Hi, good morning. Hoskote ಸುತ್ತಮುತ್ತ ಚಡ್ಡಿ ಗ್ಯಾಂಗ್ ಆಕ್ಟಿವ್ ಆಗಿರುವಂತ ವಿಷಯ ಗೊತ್ತೇ ಇದೆ. ಈ ಹಿಂದೆ ಕುವೆಂಪು ನಗರದಲ್ಲಿ ಒಂದು ಅಟೆಂಪ್ಟ್ ಮಾಡಿದ್ರು, ಅದು ಫೇಲ್ಯೂರ್ ಅಟೆಂಪ್ಟ್ ಆಗಿತ್ತು. ಮತ್ತೆ 2 ದಿನದ ಹಿಂದೆ hoskote ಸುತ್ತಮುತ್ತ ಇರುವಂತ ಜಾಗಗಳಲ್ಲಿ ಅವರ ಆಕ್ಟಿವಿಟಿ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. 2 ದಿನದ ಹಿಂದೆ Orion uptown mall ಏನಿದೆ ಓಲ್ಡ್ ಮೆಡ್ರಾಸ್ ರೋಡ್ ಅಲ್ಲಿ, ಅದ್ರ ಹಿಂದೆ ಇರುವಂತ MSP Mango Meadows second phase layout ಏನಿದೆ ಅದರಲ್ಲಿ ಅವರು ಒಂದು ಅಟೆಂಪ್ಟ್ ಅನ್ನ ಮಾಡಕ್ ಹೋಗ್ತಾರೆ. ಆದ್ರೆ ಅದೃಷ್ಟವಶಾತ್ ಏನಂತ ಅಂದ್ರೆ ಅಲ್ಲಿ ಜನಗಳು 3 ಗಂಟೆ ರಾತ್ರಿನಲ್ಲಿ ಏನಕ್ಕೋ ಯಾರೋ ಒಂದ್ ಮನೇಲಿ ಎದ್ದಿರ್ತಾರೆ, ಅವ್ರವ್ರನ್ನ ನೋಡ್ಕೋತಾರೆ. ಹೀಗಾಗಿ ಆ ಅಟೆಂಪ್ಟ್ ಫೇಲ್ಯೂರ್ ಆಗಿದೆ. ಜೊತೆಗೆ ತಕ್ಷಣಕ್ಕೆ ಪೊಲೀಸಿಗೆ ಕಾಲ್ ಮಾಡಿ ಕರೀತಾರೆ. ಇದು ಆವಲಹಳ್ಳಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ನಡೆದಿರುವಂತದ್ದು. 3:45ಕ್ಕೆ ಪೊಲೀಸ್ ಸ್ಟೇಷನ್ ಫೋನ್ ಮಾಡಿದ್ರೆ ಅವ್ರು 4, 4:15ಕ್ಕೆ ಬಂದಿದ್ದಾರೆ. ಬಟ್ ಇನ್ ಸ್ವಲ್ಪ ಬೇಗ ಬಂದಿದ್ರೆ ಅವತ್ತು ಚಡ್ಡಿ ಗ್ಯಾಂಗ್ ಮೋಸ್ಟ್ಲಿ ತಗ್ಲಾಕೋತಿತ್ತು ಅಂತ ಅನ್ಸತ್ತೆ. ಅಟೆಂಪ್ಟ್ ಮಾಡ್ಬೇಕಾದ್ರೆ ಇನ್ನೊಂದೇನಂತಂದ್ರೆ ಪ್ರಮುಖವಾದ ವಿಷಯ ಗಮನಿಸಬೇಕು ಅಂತಂದ್ರೆ, ನನಗೆ ಈ ವಿಡಿಯೋ ಶೇರ್ ಮಾಡಿದಂತ ಲೋಕಲೈಟ್ ಅಲ್ಲಿಂದ ಆ ಒಂದು ಲೇಔಟ್ ಅಲ್ಲಿ ವಾಸವಾಗಿರುವಂತ ಜನನೇ ಹೇಳಿದ್ದು. ಅವ್ರು ಹೇಳೋ ಪ್ರಕಾರ ಯಾವ್ದಾದ್ರು ಮನೆಗಳಲ್ಲಿ ಅಥವಾ ಏರಿಯಾಗಳಲ್ಲಿ ಬೀದಿ ನಾಯಿಗಳಿದ್ರೆ, ಒಂದ್ ವೇಳೆ ನಾಯಿಗಳನ್ನ ಅವ್ರು ಸಾಕೊಂಡಿದ್ರೆ ಅಂತ ಏರಿಯಾಗಳಿಗೆ ಅವ್ರು ಹೋಗೋದಿಲ್ಲ ಅಂತ. ಕಾರಣ ಇಷ್ಟೇ, ಅವರನ್ನ ನೋಡಿದಾಗ ನಾಯಿಗಳು ಬೊಗಳೋದಕ್ಕೆ ಶುರು ಮಾಡ್ತಾರೆ, ಮಲಗಿರುವಂತ ಜನಕ್ಕೂ ಡಿಸ್ಟರ್ಬ್ ಆಗಿ ಅವ್ರು ಎದ್ದು ಬಿಡ್ತಾರೆ, ಅವ್ರ ಕೆಲಸ ಆಗೋದಿಲ್ಲ ಅಂತ. ನೀವೇನ್ ಬೀದಿಗಳಲ್ಲಿ ನಾಯಿಗಳಿದ್ರೆ ಗಲಾಟೆ ಮಾಡುತ್ತೆ, ರಾತ್ರಿ ನಿದ್ದೆ ಬರಲ್ಲ ಅಂತೀರಾ, ನೋಡಿ ಎಂತೆಂತ ಕ್ರಿಮಿನಲ್ಸ್ ನ ಹಿಡ್ಕೊಡೋದಕ್ಕೆ ನಾಯಿಗಳು ಎಷ್ಟು ಯೂಸ್ಫುಲ್ ಇರುತ್ತೆ. ಇಂಥ ಒಂದು ದೊಡ್ಡ ಏನ್ ಹೇಳ್ತಾರೆ ನಟೋರಿಯಸ್ ಗ್ಯಾಂಗ್ ಏನಿದೆ, ಇಂಥ ಗ್ಯಾಂಗ್ಗಳು ಯಾವಾಗ್ಲೂ ನಾಯಿಗಳಿಂದ ದೂರನೇ ಇರ್ತವೆ. ಸೊ ಇವತ್ತು ಅವರು ಮೊನ್ನೆ ಒಂದ್ 2 ದಿನದಿಂದ ಏನ್ ಅಟೆಂಪ್ಟ್ ಮಾಡಿದಾರಲ್ಲ, ಆ ಲೇಔಟ್ ಅಲ್ಲೂ ಕೂಡ ಯಾವುದೇ ರೀತಿ ನಾಯಿಗಳಿರಲ್ಲ, ಫುಲ್ ಖಾಲಿ ಇತ್ತು. ಅದೊಂದು ಗೇಟೆಡ್ ಕಮ್ಯುನಿಟಿ ಅಂತ ಹೇಳ್ಬೋದು. ಒಳ್ಳೆ ಹೈಫೈ ಕ್ಯಾಮೆರಾಗಳಿದೆ, ಸೆಕ್ಯೂರಿಟಿ ಇದ್ರು, ಅವ್ರು ನಿದ್ದೆ ಮಾಡ್ತಿದ್ರಂತೆ ರಾತ್ರಿ. ಸೊ ಹಾಗಾಗಿ ಅವರು ಎಂಟ್ರಿ ಆಗ್ಲಿಕ್ಕೆ ಈಸಿ ಆಯ್ತು. ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಇನ್ನೊಂದೇನಂದ್ರೆ ಅಲ್ಲೊಂದು ಅಂಡರ್ ಕನ್ಸ್ಟ್ರಕ್ಷನ್ ಹೌಸ್ ಇತ್ತು. ಸೊ ಆ ಅಂಡರ್ ಕನ್ಸ್ಟ್ರಕ್ಷನ್ ಮನೆ ಏನಿದೆ ಅದ್ರ ಒಳಗಡೆಯಿಂದ 3 ಜನ ಎಂಟ್ರಿ ತಗೊಳ್ಳೋದು ವಿಡಿಯೋದಲ್ಲಿ ಗೊತ್ತಾಗಿದೆ. ಜೊತೆಗೆ ಬರ್ತಾರೆ, ಬರೋಂತ ಟೈಮಲ್ಲಿ ಅಲ್ಲಿ ಯಾವ್ದೋ ಒಂದ್ ಮನೆಯಲ್ಲಿ ಯಾರೋ ಎದ್ದಿರ್ತಾರೆ, ಮೋಸ್ಟ್ಲಿ ಪಾಪ ಬೆಳಗಿನ ಜಾವ ಕೆಲ್ಸಕ್ಕೆ ಹೋಗೋರು ಇರ್ಬೋದು, ಎದ್ದಿರ್ತಾರೆ. ಆ ಟೈಮಲ್ಲಿ ಅವ್ರು ನೋಡಿ ಅಲ್ಲಿ ಏನೋ ಸೌಂಡ್ ಆಗ್ತಿದೆ ಅಂತ ಅವರು ಬಂದು ಹೊರಗಡೆ ನೋಡೋಷ್ಟ್ರಲ್ಲಿ ಅವ್ರು ಓಡೋಗಿದ್ದಾರೆ. ಇದೆಲ್ಲ CCTVಯಲ್ಲಿ ರೆಕಾರ್ಡ್ ಆಗಿದೆ. ಎಷ್ಟೇ ಹೈಫೈ CCTV ಇರ್ಲಿ, ಎಷ್ಟೇ ಸೆಕ್ಯೂರಿಟಿ ಗಾರ್ಡ್ಗಳಿರ್ಲಿ, ಈ ಚಡ್ಡಿ ಗ್ಯಾಂಗ್ ಬರ್ಬೇಕಾದ್ರೆ ಕೈಯಲ್ಲಿ ಸಾಕಷ್ಟು ಟೂಲ್ಗಳನ್ನು ಇಟ್ಕೊಂಡ್ ಬಂದಿರ್ತಾರೆ. ಅದು ವಿಡಿಯೋದಲ್ಲಿ ಕಾಣುತ್ತೆ ಅವ್ರು ಏನೇನ್ ಟೂಲ್ ಇಟ್ಕೊಂಡ್ ಬಂದಿದ್ದಾರೆ ಅಂತ. ಸೊ ಅದೆಲ್ಲ ನೋಡ್ತಾ ಇದ್ರೆ ನಿಜವಾಗ್ಲೂ ಅವರಿಂದ ತಪ್ಪಿಸ್ಕೊಳ್ಳೋ ಸ್ವಲ್ಪ ಭಯನೇ ಆಗುತ್ತೆ. ಜನಕ್ಕೆ ನಿಜವಾಗ್ಲೂ ನಿದ್ದೆಗೆಡ್ಸಿದ್ದಾರೆ. ಹೀಗಾಗಿ ನೋಡಿ, ಅವ್ರು ನಾಯಿಗಳಿರುವಂತ ಏರಿಯಾ ಇರ್ಬೋದು ಅಥವಾ ನಾಯಿಗಳು ಸಾಕಿರುವಂತ ಮನೆಗಳಿಗೆ ಅಟೆಂಪ್ಟ್ ಮಾಡೋದಿಲ್ಲ ಅನ್ನೋಂಥ ವಿಷಯ ಸದ್ಯಕ್ಕೆ ಗೊತ್ತಾಗಿದೆ. ಇನ್ನಾದ್ರೂ ನಿಮ್ ಮನೆಗಳ ಹತ್ರ ಒಂದ್ ವೇಳೆ ನಾಯಿಗಳಿದ್ರೆ ಅವುಗಳಿಗೆ ಕಾಟ ಕೊಡದಿದ್ರೆ ಅವುಗಳನ್ನ ನೀಟಾಗಿ ನೋಡ್ಕೊಳ್ಳಿ, ಅವುಗಳು ಕೂಡ ನಿಮ್ಗೆ ಹೆಲ್ಪ್ಫುಲ್ ಆಗಿರುತ್ತೆ. ಕೋ ಎಕ್ಸಿಸ್ಟೆನ್ಸ್ ಅಂತ ಏನ್ ಹೇಳ್ತೀವಿ, ಸಹಬಾಳ್ವೆ, ಎಲ್ಲರೂ ಒಟ್ಟಿಗೆ ಇದ್ದು ಚೆನ್ನಾಗಿದ್ರೆ ಸೊ ಈ ತರ ಎಲ್ಲ ಘಟನೆಗಳನ್ನ ತಪ್ಪಿಸ್ಬೋದು.
ಇದು ಕೇವಲ ಚಡ್ಡಿ ಗ್ಯಾಂಗ್ ವಿಷಯ ಅಂತಲ್ಲ, ಎಷ್ಟೋ ಕ್ರೈಮ್ಗಳನ್ನ ನಾಯಿಗಳು ತಪ್ಪಿಸಿದಾವೆ. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾವಾಗಲೂ ಬರೀ ಟ್ರಾವೆಲ್ ವಿಡಿಯೋ ಹಾಕ್ತಿದ್ನಲ್ಲ, ಬಟ್ ಇದು ಆವತ್ತಿ ಆ ಘಟನೆ ಏನ್ ನಡೆದಿದೆ ಅದೇ ಏರಿಯಾದಲ್ಲಿ ಇದ್ದವರು ಆ ಮಾತನ್ನ ಹೇಳಿದಂತ ಕಾರಣಕ್ಕೆ ಆ ವಿಡಿಯೋ ಹಾಕಿ ನಿಮ್ಗೆ ಈ ಒಂದು ಟಿಪ್ಪನ್ನ ಕೊಡ್ತಾ ಇದ್ದೀನಿ. ಸೊ ನೋಡಿ, ನಿಮ್ಮ ಏರಿಯಾಗಳಲ್ಲಿ ಏನಾರ ಈ ತರ ಘಟನೆಗಳು ನಡೀತಾ ಇದೆ, ಅನುಮಾನಾಸ್ಪದವಾಗಿ ಯಾರಾದ್ರೂ ಬರ್ತಾ ಇದ್ದಾರೆ ಅಂತಂದ್ರೆ ಸ್ವಲ್ಪ ಎಚ್ಚರಿಕೆಯಿಂದಿರಿ. ಜೊತೆಗೆ ಬೀದಿ ನಾಯಿಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. Thank you.